ಊಟ ಮಾಡಿ ಮಕ್ಕಳೇ, ಊಟ ಮಾಡಿ.
ನಮ್ಮ ಮೀನೆಲ್ಲ ಹಾಳು ಹಾಳು ಮಾಡಿ ಸುಖದಿಂದ ಮಲಗ್ತಾ ಇದ್ದಾರೆ.
ಊಟ ಮಾಡಿ, ಊಟ ಮಾಡಿ. ಮಗ.
ಗ್ಯಾಸಲ್ಲಿ ಇಡುದು, ಬಿಗ್ ಬಾಸ್ ನೋಡುದು.
ಮೀನು ಕರಂಚಿ ಕಪ್ಪಾಗಿದೆ.
ಕರಿ ಕರಿಯಾಗಿದೆ ಮೀನು. ಜ್ವರದವರ ಕೆಲಸ. ಕರಿ ಕರಿ ಮೀನು.
ಮೀನು ನಮ್ಮ ಕರಂಚಾಯ್ತಲ್ಲ.
ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಿನ್ನೆಯಿಂದ ಜ್ವರ ನನಗೆ. ಜ್ವರ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಜ್ವರ ನನಗೆ. ಎಷ್ಟೋ ವರ್ಷ ಆಯಿತು ಈ ಈ ಥರ ಜ್ವರ ಬರೋದು. ಹಾಗೆ ಜ್ವರ ನಿನ್ನೆ ಅಂತ ಹೇಳಲೇ ಇಲ್ಲ. ನಿನ್ನೆ ಫುಲ್ ಕೆಲಸ ಖುಷಿ ಮತ್ತು ಖುಷಿ ಅಪ್ಪ ಸೇರಿ ಮಾಡಿದ್ದು. ನಿನ್ನೆ ಪದಾರ್ಥ ಬೆಳಗ್ಗೆ ತಿಂಡಿ ಏನು ಮಾಡಲಿಲ್ಲ. ಇವತ್ತು ಕೂಡ ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಹೋಗಲಿಲ್ಲ. ಇವತ್ತು ರಸ್ಕ್ ತರಿಸಿದೆ. ಹಾಗೆ ಇವಾಗ ಸ್ವಲ್ಪ ಏನು ಕ್ಷೀಣ ಉಂಟು, ಆದರೆ ಸ್ವಲ್ಪ ನಿನ್ನೆಕ್ಕಿಂತ ಸ್ವಲ್ಪ ಬೆಟರ್ ಇದೆ. ಹಾಗೆ ಸ್ವಲ್ಪ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ವ್ಲಾಗ್ ಮಾಡುವ ಅಂತ ಆಯಿತು. ಸ್ವಲ್ಪ ಆ್ಯಕ್ಟಿವ್ ಆಗಿರುವಾಗ ಸ್ವಲ್ಪ ನಮಗೆ ಕೂಡ ಏನು ಹುಷಾರು ಅಂತ ಅನಿಸ್ತದೆ. ಇಲ್ಲದಿದ್ದರೆ ಮಲಗುತ್ತಾ ಇದ್ದರೆ ಮತ್ತೆ ಕೂಡ ಕ್ಷೀಣ ಜಾಸ್ತಿ ಆಗೋದು. ಹಾಗಾಗಿ ಎದ್ದೆ ನಾನು. ತುಂಬ ಒಂಥರ ಟಯರ್ಡ್, ತುಂಬ ಟಯರ್ಡ್ನೆಸ್ ಆಗ್ತದೆ. ಹಾಗೆ ಇಲ್ಲಿ ಇವತ್ತು ಕೆಲವು ಕಡೆ ತುಳಸಿ ಪೂಜೆ, ಇವತ್ತು ಕೆಲವು ಕಡೆ ನಾಳೆ. ನನಗೆ ಹೇಗೂ ಹುಷಾರಿಲ್ಲ, ಹಾಗೆ ನಾನೊಂದು ಕಡೆ ನಾಳೆ ಮಾಡುವ ಅಂತ. ಕೆಲವರು ಹೇಳ್ತಾರೆ ನಾಳೆ, ಕೆಲವರು ಹೇಳ್ತಾರೆ ಇವತ್ತು ಅಂತ. ಹಾಗೆ ಇನ್ನು ಹೇಗೂ ಇನ್ನು ತುಳಸಿ ಪೂಜೆ ನಾಳೆ ಮಾಡುವ ಅಂತ ಇದ್ದೇನೆ.
ಅಡಿಗೆ ಮಾಡ್ತಾ ಇದ್ದಾರೆ. ಅಮ್ಮನಿಗೆ ಜ್ವರ. ಕೋಳಿ ಬರ್ತು.
ಅಪ್ಪನಿಗೂ ಜ್ವರನೇ.
ಹ್ಮ್
ತಿನ್ಲಿಕ್ಕೆ ಏನಾದರೂ ಬೇಕಲ್ಲ,
ಹ್ಮ್
ಅದಕ್ಕೆ ಮಾಡುದು. ಬೇಡ ಕೂಡ.
ಇಲ್ಲ. ಕೋಳಿ ಅಂತ.
ಕೋರಿ ಹುರಿ ಮುಂಚಿ.
ಕೋಳಿ.
ಅಲ್ಲಿ ಅವರ ಪುಳಿ ಮುಂಚಿ ಆಗ್ತಾ ಉಂಟು. ಗಂಜಿ ಮತ್ತು ಪುಳಿ ಮುಂಚಿ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಅದರ ಏನು ಪದಾರ್ಥದಲ್ಲೇ ಊಟ ಮಾಡಲಿಕ್ಕೆ ಆಗ್ತದೆ. ಪೀಸು ತಿನ್ನಲಿಕ್ಕೆ ಆಗೋದಿಲ್ಲ ಜ್ವರ ಇದ್ದ ಕಾರಣ. ಹಾಗೆ ಪದಾರ್ಥ ಆಗ್ತಾ ಉಂಟು. ಸ್ವಲ್ಪ ನಾನು ಕ್ಲೀನ್ ಮಾಡಿ ಕೊಟ್ಟೆ, ನಾನು ಚಿಕನ್ ಕ್ಲೀನ್ ಮಾಡಿ ಕೊಟ್ಟೆ ನಾನು. ಮತ್ತೆ ಆಗೋದಿಲ್ಲ, ನಿಲ್ಲಿಕ್ಕೆ ಆಗೋದಿಲ್ಲ, ಟಯರ್ಡ್ ಆಗ್ತದೆ ತುಂಬ. ನಿನ್ನೆ ಒಂದು ಉಪ್ಪಿನಕಾಯಿ ತಂದು ಕೊಟ್ಟಿದ್ದಾರೆ ಜ್ವರ ಅಂತ. ನಿನ್ನೆ ಉಪ್ಪಿನಕಾಯಲ್ಲಿ ಊಟ ಮಾಡಿದ್ದು ನಾನು. ಅದು ಉಪ್ಪಿನಕಾಯಿಯಲ್ಲಿ ಉಪ್ಪಲ್ಲದೆ ಮತ್ತೆ ಏನು ಕಾಣಿಸಲಿಲ್ಲ ನನಗೆ. ಅಷ್ಟು ಉಪ್ಪು ಹೇಳಿದರೆ ಅಷ್ಟು ಉಪ್ಪು, ಅದರಲ್ಲಿ ಊಟ ಮಾಡಲಿಕ್ಕೆ ಆಗಲಿಲ್ಲ. ಶೋಕಾಗ್ಲಿ.
ಸೋಕಾರ ಮಲ್ದಿರು.
ಏನು ಕಲ್ಪ ಏನತ್ತೀರಿ?
ಇದು ಬಾತ್ಮೆ ಸುಮ್ಮನೆ ಕಲ್ದ.
ಹ್ಞೂ ಎಡದು ಈ ದುಂಬುಲ ಪುಳಿ ಮುಂಜಿ ಮಾಂದಿರದವರ ಅವರದ್ದು ಚಿಕನ್ ಮತ್ತು ಯಾವುದು ಮೀನಿನ ಪದಾರ್ಥ ಒಳ್ಳೆದಾಗ್ತದೆ.
ಫಿಶ್.
ತರಕಾರಿ ಮಾಡ್ಲಿಕ್ಕೆ ಹೋಗುದಿಲ್ಲ, ಮೀನು ಮತ್ತು ಚಿಕನ್ ಮಾಡ್ತಾರೆ ಅವರು, ಮೊದಲೇ ಮಾಡ್ತಾ ಇದ್ರು. ಉಪ್ಪೊಂಚೂರು ಜಾಸ್ತಿ ಆದ್ ನನಗೆ,
ಉಪ್ಪು ಪುಳಿ ಮುಂಚಿ ಮುಂಚೆ.
ಪೀಸ್ ಹೊಡ್ಸಿ. ಸಂಜೆಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕಾಫಿ ಮಾಡು, ಕಾಫಿ. ನಿನ್ನೆ ತಂದ ಹಾಲು ಖಾಲಿಯಾಗಿತ್ತು, ಹಾಗೆ ಪ್ಯಾಕೆಟ್ ಹಾಲು ತರಿಸಿದ್ದೆ ನಾನು. ಮೀಡಿಯಂ ಪ್ಲೇಟ್. ಇವಾಗ ಸ್ವಲ್ಪ ಒಂಥರ ನಾರ್ಮಲ್ ಲೈಫಿಗೆ ಬಂದಾಗೆ ಆಗ್ತದೆ. ನಿನ್ನೆಲ್ಲ ಯಾವುದೋ ಒಂದು ಲೋಕದಲ್ಲಿದ್ದಾಗೆ ಆಗ್ತಾ ಇತ್ತು ಜ್ವರ ಬಂದು. ಬೆಳಿಗ್ಗೆ ಸಹ ಹುಷಾರಿಲ್ಲ ಆಯಿತು, ಮಧ್ಯಾಹ್ನ ನಂತರ ಸ್ವಲ್ಪ ಒಂಥರ ರಿಲೀಫ್ ಆಗ್ತಾ ಉಂಟು. ಇವತ್ತು ಸಂಜೆ ಕಾಫಿ ಮತ್ತು ರಸ್ಕ್. ಇಲ್ಲಿ ಮಿಲ್ಕ್ ಗರ್ಲ್ ಹೊರಟು, ಮಿಲ್ಕ್ ಗರ್ಲ್ ಮಿಲ್ಕ್ ತರ್ಲಿಕ್ಕೆ ಹೋಗುದಾ? ಬರ್ದಾಗ್ಲಿಲ್ಲ ಅಂತ ಎರಡು ದಿವಸ ರಜೆ ಇತ್ತು, ಇವಾಗ ಬರ್ದಾಗ್ಲಿಲ್ಲ ಅಂತ ಬೊಬ್ಬೆ ಆಗ್ತಾ ಇದ್ದಾಳೆ ಕಳ್ಳತಿ. ಇವಾಗ ನನಗೆ ಆಗ್ತಾ ಉಂಟು ತುಳಸಿ ಪೂಜೆ ಇವತ್ತೇ ಮಾಡ್ಬೋದಿತ್ತು ಅಂತ. ಇವತ್ತು ಬಿಸಿಲು ಕೂಡ ಇತ್ತು, ಹೇಳಲಿಕ್ಕಾಗುದಿಲ್ಲ ಅಲ್ಲಿ ಇವಾಗ ಯಾವಾಗ ಮಳೆ ಸ್ಟಾರ್ಟ್ ಆಗ್ತದೆ ಅಂತ. ಹಾಗೆ ಇವಾಗ ಸ್ವಲ್ಪ ಬೆಟರ್ ಅಂತ ಅನಿಸ್ತದೆ, ಜ್ವರ ಎಲ್ಲ ಹೋಗಿ. ಹಾಗೆ ಇನ್ನೂ ಇವತ್ತು ಮಾಡಲಿಕ್ಕಾಗೋದಿಲ್ಲ, ಇವತ್ತು ನಾನ್ ವೆಜ್ ತಿಂತೀವಿ ಅಲ್ಲ, ಹಾಗಾಗಿ ಇನ್ನೂ ಇವತ್ತು ಮಾಡಲಿಕ್ಕಾಗೋದಿಲ್ಲ, ನಾಳೆ ಮಾಡಬೇಕು. ತುಂಬ ತುಳಸಿ ಗಿಡ ಇತ್ತು ನಮ್ಮ ಮನೆಯಲ್ಲಿ, ಅಂಗಳ ಸರಿ ಮಾಡುವಾಗ ಎಲ್ಲ ತುಳಸಿ ಗಿಡ ಹಾಳಾಯಿತು, ಅದು ತುಂಬ ಬೇಸರ ಆಯಿತು ನನಗೆ. ಬೇರೆಯವರು ಕೂಡ ಬಂದು ತೆಗೆದುಕೊಂಡು ಹೋಗ್ತಾ ಇದ್ರು ತುಳಸಿ, ತುಳಸಿ ಎಲ್ಲ ಉಂಟಲ್ವಾ, ದೇವಸ್ಥಾನಕ್ಕೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ರು. ಇವಾಗ ಒಂದೆರಡು ಮೂರು ಗಿಡ ಉಂಟು ಅಷ್ಟೇಯ, ತುಂಬ ಗಿಡ ಇತ್ತು. ಈ ಪೋತ್ ಬರ್ತಾನೆ ಇದು ಬೇಗ ಪೇರೆಗೆ ನಾನು ಬಲ್ತ ಹೋದ್ನಾ ಖುಷಿ ನನಗೆ ನಿನ್ನೆ ತುಂಬ ಹೆಲ್ಪ್ ಮಾಡಿದ್ದಾಳೆ ಹುಷಾರಿಲ್ಲ ಅಂತ. ಅವಾಗ ಅವಾಗ ಬಿಸಿ ನೀರು ತಂದು ಕೊಡ್ತಾ ಇದ್ಲು, ಚೆಕ್ ಮಾಡ್ತಾ ಇದ್ಲು ಅಲ್ವಾ ಖುಷಿ? ಕೇರ್ ಮಾಡ್ತಾಳೆ, ಇಲ್ಲದಿದ್ದರೆ ನನ್ನನ್ನು ಕಂಡ್ರೆ ಆಗೋದಿಲ್ಲ, ಒಮ್ಮೊಮ್ಮೆ ಜಗಳ ಮಾಡ್ತಾಳೆ. ಹುಷಾರಿಲ್ಲದಿದ್ದರೆ ಮಾತ್ರ ತುಂಬ ಕೇರ್ ಮಾಡ್ತಾಳೆ ನನ್ನ ಮಗಳು ಅಲ್ವಾ? ಖುಷಿ ಆಯಿತು ನನಗೆ. ಯಾವ ಖುಷಿ? ನಾಳೆ ರಂಗೋಲಿ ಕಾಂಪಿಟೇಷನ್ ಉಂಟಂತೆ, ಅದಕ್ಕೆ ಅವಳು ಕಲಿಯೋದು ರಂಗೋಲಿ ಬಿಡಿಸಿ. ಕೆಲವು ಕಡೆ ಎಲ್ಲ ಇವಾಗ ತುಳಸಿ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವರು ಪಟಾಕಿ ಎಲ್ಲ ಹಚ್ಚುವ ಸೌಂಡ್ ಕೇಳಿಸ್ತಾ ಉಂಟು. ನಾವು ನಾಳೆ ಮಾಡೋದು ತುಳಸಿ ಪೂಜೆ. ತುಳಸಿ ಪೂಜೆ ಒಂದ ಏನು ಇವತ್ತು ಸಹ ಮಾಡ್ಬೋದು, ನಾಳೆ ಸಹ ಮಾಡ್ಬೋದು. ಹಾಗೆ ನಾವು ನಾಳೆ ಮಾಡುವ ಅಂತ. ನಮ್ಮ ಈ ಸಲದ ತುಳಸಿ ಗಿಡ ಚಿಕ್ಕದಿದೆ, ದೊಡ್ಡ ಗಿಡ ಇತ್ತು ಅದು, ಏನು ಅದು ಕೇಜಾಗಿ ಅದು ಸತ್ತೋಯ್ತು ಆ ಗಿಡ. ಹಾಗೆ ಇವಾಗ ನೆಟ್ಟದು ಚಿಕ್ಕ ಗಿಡ. ನನಗೆ ಜ್ವರ ಕಮ್ಮಿ ಆಗಿದೆ, ಆದರೆ ಕೋಲ್ಡ್ ಮೂಗಿಂದ ಎಳಿತಾ ಉಂಟು ಎಡೆಡೆಗೆ. ಅವಾಗ ಸ್ವಲ್ಪ ಕಿರಿಕಿರಿ ಆಗುದು. ಚಾರ್ಲಿ ಇನ್ಯಾ ಚಾರ್ಲಿ ನೋಡಿ ಅಲ್ಲಿ ಖುಷಿ ರಂಗೋಲಿ ಬಿಡಿಸೋದ್ರಲ್ಲೇ ಇದ್ದಾಳೆ. ಪ್ರೈಸ್ ಸಿಕ್ಕುವ? ಹಾ,
ಗೊತ್ತು.
ಪ್ರೈಸ್ ಸಿಗ್ತದಂತ ಗೊತ್ತಿಲ್ಲ ನಮಗೆ, ಆದರೆ ಸೇರ್ಬೇಕಲ್ವಾ ಖುಷಿ?
ಹ್ಮ್.
ಎಲ್ಲದಕ್ಕೆ ಸಹ ಪಾರ್ಟಿಸಿಪೇಟ್ ಮಾಡಬೇಕು. ಖುಷಿ ರಂಗೋಲಿ ಮಾಡಿ ಸೋತೋದ್ಲು.
ಎಲ್ಲಿ? ಹೌದು.
ಖುಷಿಗೆ ರಂಗೋಲಿ ಮಾಡಲಿಕ್ಕೆ ಗೊತ್ತಿಲ್ಲ.
ಈ ಬೊಕ್ಕದನ್ನ ಗೊತ್ತು, ಹೆಂಗ್ ಗೊತ್ತು ಗೊತ್ತು.
ಮಗನಿಗೆ ಗೊತ್ತಿಜ್ಜತ್ತ ಮಗದಾಯಿ ಸೇರ್ತೀನಿ ಕಾಂಪಿಟೇಷನ್ಗೆ. ಹಾ,
ಯಾಕದ್ ಮಲ್ತಾತ, ಯಾಕದ್ ಮಲ್ತಾತ.
ಅವಳಿಗೆ ರಂಗೋಲಿ ಮಾಡಲಿಕ್ಕೆ ಗೊತ್ತಿಲ್ಲ, ನನಗೆ ಹೇಳಿಕೊಡ್ಲಿಕ್ಕೆ ನನಗೆ ಸಹ ಗೊತ್ತಿಲ್ಲ. ಮೊಬೈಲಲ್ಲಿ ನೋಡ್, ಇವಾಗ ನೋಡಿದರೆ ಅರ್ಥ ಆಗ್ತದಾ?
ಪೇಂಟ್ ಬ್ರಷ್ ಕೋನು ಅಮ್ಮ, ಬ್ರಷ್ ಕೋನು.
ಇನ್ಯಾ ಕೊರ್ಲೆಪ್ಪ. ನನಗೆ ಪುನಃ ಕೋಲ್ಡ್ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಕಮ್ಮಿ ಆಗಿತ್ತು, ಇವಾಗ ಮೂಗು ಎಳಿತಾ ಉಂಟು. ಒಂದು ಕೆಲವೊಂದು ಕಡೆ ಪಟಾಕಿ ಹಚ್ತಾ ಇದ್ದಾರೆ. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಹೆಲ್ತಲ್ಲಿ ಸರಿಯಾದ ನಂತರ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಸಿಗ್ತಾ ಇದ್ದೇನೆ. ಹಾಗೆ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.